ಅವ್ರಿಗೆ ಆಗ ಕುದುರೆ ಪ್ರೇಮಿಗಳಿಗೆ ಏನಿಲ್ಲ, ನಾವೊಂದು ಏಳು ವರ್ಷದಿಂದ ರಾಯಬಾಗದಲ್ಲಿ ನಮ್ಮ ಸರ್ಕಾರ ಅವರ ನಡ್ಸ್ಕೊಂಡ್ ಬಂದ್ರು ಜಾತ್ರೆನ. ಭಾಳ ಖುಷಿ ಆಯ್ತು. ಯಾಕಂತಂದ್ರೆ ಒಬ್ರು ಪ್ರೋತ್ಸಾಹ ಇರ್ಬೇಕ್ರಿ ಕುದುರೆ ಸಾಕ್ಬೇಕಂದ್ರ. ಇತ್ತೀಚೆಗೆ ಇವ್ರಿಗೆ ಫಸ್ಟ್ ಪೈಲ ನಾ ಕುದುರೆ ಸಾಕ್ಬೇಕಂದ್ರ ಇವ್ರ ಹತ್ರ ಹೋಗಿದ್ನಿ. ಇವ್ರು ಒಂದಿಷ್ಟು ಮಾಹಿತಿಗಳನ್ನ ಕೊಟ್ರು ನನಗೆ. ಇವ್ರು ಯಾವತ್ತು ನನಗೆ ಮಾಹಿತಿ ಕೊಟ್ರು, ಕುದುರೆ ಹಿಂಗಿರ್ಬೇಕು ಹಿಂಗ್ ಮಾಡ್ಬೇಕಂತ ಹೇಳಿದ್ರು. ಅವತ್ತಿಂದ ಇಡೀ ನಮ್ಮ ಕರ್ನಾಟಕದಾಗ ಕುದುರೆ ಅನ್ನೋದು ಗೊತ್ತಾಗಿದ್ದ ಇವ್ರು ನನಗೆ ಹೇಳಿಕೊಟ್ರು. ನಾನು ಅದನ್ನ ಮಾಡಿನಿ. ಇವರೇ ನಮ್ಮ ಗುರುಗಳ. ಇವ್ರಿಗೆ ನಾನು ತುಂಬ ಹೃದಯ ಧನ್ಯವಾದ ಹೇಳಿ ಬಯಸ್ತೇನೆ. ಯಾಕಂತಂದ್ರೆ ಮಣ್ಣಿ ಸರ್ ಹೋದ ವರ್ಷ ರಾಯಬಾಗದಾಗ ಇಲ್ಲಿ ಒಂದು ಕುದುರೆ ತಗೊಂಡಿನ್ರಿ, ಮೂರ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟ. ಅವ ನಾವು ತಗೊಂಡತ್ತ ಶೋಕಿಗೆ ಅಂತ ತಗೊಂಡಿನ್ರಿ. ಇವ್ರು ಹೇಳ್ತಿದ್ರಿ ಶೋಕಿಗೆ ಅಂತ. ಇವ್ರು ಫಸ್ಟ್ ಪೈಲ ಕುದುರೆ ಇವರಲ್ಲೇ ಇದ್ದದ್ದು ನಮ್ಮ ಕರ್ನಾಟಕದಾಗ ಫಸ್ಟ್ ಮೊದಲ ಬಾರಿಗೆ ಕಲ್ಯಾಣ್ರಾವ್ ದೇಶಪಾಂಡೆ ಸರ್ಕಾರ ಅವರ.
ಕಲ್ಯಾಣ ಕಲ್ಯಾಣರಾವ್ ದೇಶ
ಎಲ್ಲರೂ ಅನ್ನೋರು ನನಗೆ, ನಾ ಕುದುರೆ ಸಾಕ್ಬೇಕಂತ ಅನ್ಕೋತೀನಿ. ಎಲ್ಲ ಜನ ಎಲ್ಲ ಹೇಳೋರ್ರಿ, ಇಲ್ಲ ಹೋದ್ರೆ ನೀವು ನೋಡ್ರಿ ರಾಯಬಾಗದಾಗ ಹೋಗಿ ಕುದುರೆಗಳನ್ನ ನೋಡ್ರಿ. ಮನೇಲಿ ಒಂದ್ ಎಷ್ಟು ಕುದುರೆಗಳಿದ್ರು ಫಸ್ಟ್ ಪೈಲ ನಿಮ್ಮವ್ರೆ?
ಭಾಳ ದೊಡ್ಡ ಮೂವತ್ತು ಮೂವತ್ತೈದು ಕುದುರೆ.
ಮೂವತ್ತೈದು ಕುದುರೆಗಳು ಸಾಕೋದಂದ್ರ ಒಂದ್ ದಿನದ ಒಂದ್ ಕುದುರೆ ಖರ್ಚು ಕಮ್ಮಿ ಅಂದ್ರೆ ಒಂದ್ ಐದುನೂರು ರೂಪಾಯಿ ಐತ್ರಿ. ಐದುನೂರು ರೂಪಾಯಿ ಪಕ್ಕಾ ಬಂದ ಬರ್ತೈತ್ರಿ ದಿನಕ್ಕ. ಇನ್ನು ಮೂವತ್ತಂದ್ರ ಹದಿನೈದು ಸಾವಿರ ರೂಪಾಯಿ ಲೆಕ್ಕ.
ಹೆಚ್ಚು ಇದ್ದಿರ್ಬೇಕ್ರಿ ಅದು.
ಏನ್ ಹೌದ್ರಿ,
ಜಾದ ಹೋಗ.
ಹಾ
ಆ ಐದ್ನೂರು ರೂಪಾಯಿ ನಮ್ಮ ಲೆಕ್ಕದಲ್ಲಿ ನಮ್ಮ ಹೊಲದಾಗ ಬೆಳೆ ಐತ್ರಿ. ಮತ್ತ ಬ್ಯಾರೆದವ್ರ ನಾವ್ ಈಗ ಕೊಂಡು ತಗೊಂಡ್ರೆ ಜಾಸ್ತಿ ಆಕೈತಿ. ಅದಕ್ಕೆ ಕಮ್ಮಿ ಅಂದ್ರೆ ದಿನಕ್ಕೆ ಅಷ್ಟು ಮೇಂಟೈನ್ ಮಾಡೋರ. ಯಾಕಂತಂದ್ರೆ ಇವತ್ತು ಮೊದಲಿನ ರಾಜರೆಲ್ಲ ಕುದುರೆ ಮೇಲೆ ಯುದ್ಧ ಮಾಡಿದ್ರು. ಮೊದಲಿನ ರಾಜರೆಲ್ಲ ಗಾಡಿ ಮೇಲೆ ಯಾವ್ದು ಯುದ್ಧ ಗೆದ್ದಿಲ್ಲ, ಎಲ್ಲ ಕುದುರೆ ಮೇಲೆ ಗೆದ್ದದ್ದ. ಈ ಕುದುರೆ ಸಂಸ್ಕೃತಿ ಹಂಗ ಇದನ್ನ ಬೆಳ್ಕೋತ ಹೋಗ್ಬೇಕ್ರಿ. ಯಾಕಂತಂದ್ರ ಮೊದ್ಲೇ ನಾವು ಈಗ ಹಂಗ ಗಾಡಿಗಳು ನೋಡ್ರಿ, ಈಗ ಆನೆ ಇತ್ತ ಆನಿನೂ ಬಂದ್ ಮಾಡ್ರಿ, ಹಂಗ ಕುದುರೆ ನಾವು ಪೋಸ್ಟರ್ದಾಗ ತೋರ್ಸೋದಾಗ್ಬಾರ್ದ್ರಿ. ಮನಿಗ್ ಒಂದು ಕುದುರೆ ಕಟ್ಬೇಕು. ಮತ್ತ ಇವತ್ತು ರೈತಕಿ ಮಾಡ್ಬೇಕಂದ್ರ ಮನಿಗೆ ಎರಡು ಎತ್ತ ಕಟ್ಬೇಕು. ಆ ಮೆರಿಯಾಕಂತ ನಿತ್ರ ಕುದುರೆ ಮೇಲೆ ಮೆರಿಬೇಕ, ದುಡಿಯಾಕಂತ ನಿತ್ರ ಎರಡ್ ಎತ್ತ ಕಟ್ಟಿ ಮೆರಿಬೇಕಂತ ಹೇಳಿ ಬಯಸ್ತೇನ್ರಿ. ಯಾಕಂತಂದ್ರ ಈಗ ರೈತಕಿ ಒಳಗ ಕುದುರೆನೂ ಬೇಕ್ರಿ, ಎರಡ್ ಎತ್ತುಗಳು ಬೇಕ್ರಿ. ಇವ್ ಎರಡ್ ಇದ್ದು ಅಂದ್ರೆ ಯಾವಾಗೂ ನಮಗ ಸೋಲ್ ಅನ್ನೋದ ಇಲ್ರಿ. ಯಾಕಂದ್ರೆ ಮುಗಿದು ಹೋಗುವ ಇಂಧನದ ಬಗ್ಗೆ ನಾವು ಬೆಳ್ಕೋತ ಹೋಗೋ ಬದಲಿ ಈ ತರ ಕುದುರೆಯನ್ನ ಮಾಡಿದ್ರೆ ಇವತ್ತೊಂದು ನಾವು ಮೊದಲಿನ ರಾಜರೆಲ್ಲ ರೀ ಕುದುರೆ ಮೇಲೆ ಎಷ್ಟೋ ಕಿಲೋಮೀಟರ್ ಗಂಟ್ಲೆ ಹೋಗ್ತಿದ್ರಿ. ಕಿಲೋಮೀಟರ್ ಗಂಟ್ಲೆ ಹೋಗಿ ಯುದ್ಧನೂ ಗೆಲ್ತಿದ್ರು. ಹಂಗ ಏನಾದ್ರು ಒಂದು ಸಂದೇಶ ಮುಟ್ಟಿಸ್ಬೇಕಾದ್ರೆ, ಏನೋ ಒಂದು ವಸ್ತು ಕೊಡ್ಬೇಕಾದ್ರು ಅವಾಗ ಕುದುರೆ ಮೇಲೆ ಹೋಗ್ತಿದ್ರಿ. ಮೊದಲ ರೊಕ್ಕ ಅಂತ ಇರಕಿಲ್ರಿ. ರೊಕ್ಕ ಅನ್ನೋದು ಈಗ ಬಂದೈತ್ರಿ. ಮೊದಲು ರೊಕ್ಕ ಇರಕಿಲ್ರಿ. ಮೊದಲು ಸಾಮಾನು ಇವತ್ತು ನಮ್ಮ ಹತ್ರ ಒಂದ್ ಚೀಲ ಜೋಳ ತಗೋರಿ, ನಿಮ್ಮ ಹತ್ರ ಒಂದ್ ಚೀಲ ನಮಗ್ ಕೊಡ್ರಿ, ಹಿಂಗಂತ ಇರ್ತದ್ರಿ. ಹಂಗ ಅನ್ನೋ ಟೈಮ್ದಾಗ ಅವಾಗ ಕುದುರೆಗಳು ಇದ್ದಿದ್ವ. ಅದಕ್ಕೆ ಇವರಿಂದ ನಾವೊಂದು ಕುದುರೆ ಕಟ್ಟಿದ್ವ, ಇಡೀ ಕರ್ನಾಟಕ ಜನತೆನ ಮಾತಾಡೋಂಗ ಆಗೈತಿ. ಇವ್ರಿಗೆ ನಾ ತುಂಬ ಹೃದಯ ಧನ್ಯವಾದಗಳು.
ಮಾರಿಗುಡಿ ಅಂದ್ರೆ ಮಾರಿಗುಡಿ ಕುದುರೆ ಅಂತ ಎಲ್ಲ ಕಡೆ ಫೇಮಸ್.
ಹಾ
Marigudi Gokak ಅಂತೇಳಿ ನಂದು ಯೂಟ್ಯೂಬ್ ಚಾನಲ್ ಐತಿ. ಇನ್ಸ್ಟಾಗ್ರಾಮ್ ಎರಡ್ ಲಕ್ಷ ಫಾಲೋವರ್ಸ್ ಇದಾರ್ರಿ. ಒಂದೊಂದು ವಿಡಿಯೋ ಕಮ್ಮಿ ಅಂದ್ರೆ ಹತ್ತು ಇದಾವ್ರಿ.
ನಮ್ಮ ಬೆಳಗಾಂ ಡಿಸ್ಟ್ರಿಕ್ಟ್ ಹೆಸರು ಕರ್ನಾಟಕದಲ್ಲಿ ಮಾಡಿದವರು
ಅದ್
ಮಾರಿಗುಡಿ.
ಪ್ರಪ್ರಥಮವಾಗಿ ಮಾರಿಗುಡಿ. ಎಲ್ಲ ಕಡೆ ಎಲ್ಲ ಕಡೆ ಕುದುರೆ ತಗೊಂಡು ಅಡ್ಡಾಡ್ತಾರೆ, ಅದಕ್ಕೆ ಕಲಿಸ್ತಾರೆ, ಎರಡು ಕಾಲ ಮ್ಯಾಗ ನಿಲ್ಲಿಸ್ತಾರೋ, ಕುಣಿಲಿಕ್ಕೆ ಕಲಿಸ್ತಾರೋ, ಇದೆಲ್ಲ ಬ- ಪ್ರಚಾರ ಮಾಡಿದವರು ಮಾರಿಗುಡಿ ಇದ್ದಾರೆ, ನಮ್ಮ ಬೀರಪ್ಪಣ್ಣ ಇದ್ದಾರೆ, ಮಚ್ಚೇಂದ್ರ ಶಿಂದೆ ಇದ್ದಾರೆ.
ಭಾಳ ಇಂಪಾರ್ಟೆಂಟ್. ನೀವು
ಹಾ, ಎಲ್ಲ ಹಾ ಎಲ್ಲ ಕುದುರೆ.
ಎಲ್ಲಾ ಕುದುರೆ ಪ್ರೇಮಿಗಳು. ಹೌದ್ ಸರ್, ಎಲ್ಲ ಎಲ್ಲ ಒಂದೇ ಟೀಮ್ ಐತ್ರಿ.
ನಿಮ್ಮ ನಿಮ್ಮ ಹೆಸರು ಹೇಳಿ.
ಹಿಂಗ ನೀವು ಪ್ರೋತ್ಸಾಹಿಸಕ್ಕ ನಮ್ಗೆ ತುಂಬ ಹೃದಯ ಧನ್ಯವಾದ. ಇದೇ ತರ ನಮ್ಗೆ ಮುಂದಿನ ವರ್ಷ ಮತ್ತಷ್ಟು ಮಾಡಕ್ ಅನುಕೂಲ ಮಾಡಿಕೊಟ್ರ ಬಹಳ ಖುಷಿ ಆಕೈತಿ.
ಮಾಡು ಮಾಡು.
ಯಾಕಂತಂದ್ರೆ ಕುದುರೆ ಸಂತತಿ ಬೆಳಿಬೇಕು ಅಷ್ಟೇ. ನಿಮ್ ಪ್ರೋತ್ಸಾಹ ಯಾವಾಗಿಲ್ರಿ. ಮಹಾಲಕ್ಷ್ಮಿ ಕಮಿಟಿ ಅವ್ರಿಗೂ.
ನಮ್ಗೆ ಇಲ್ಲಿ.